ಹಾಯ್, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Ee Sanje News. ನಾನು ಶ್ರುತಿ ನಿರಯ. ವೀಕ್ಷಕರೇ, ಈಗ ಬಿಗ್ ಬಾಸ್ ಸೀಸನ್ 10 ಶುರುವಾಗಿ ಸಾಕಷ್ಟು ಜನರ ಜನಪ್ರಿಯತೆಯನ್ನು ಕೂಡ ಪಡ್ಕೊಳ್ತಾ ಇದೆ. ಸೊ ಅದರಲ್ಲಿರುವಂತಹ ಕಂಟೆಸ್ಟೆಂಟ್ಗಳಿಗೆ ಪ್ರತಿ ವೀಕೆಂಡ್ ಬಂದಾಗ ಒಂದಿಷ್ಟು ಕಾಸ್ಟ್ಯೂಮ್ಗಳು ಅಲ್ಲಿ ಕಾಣಿಸ್ಕೊಳ್ತಾರೆ, ತುಂಬ ಚೆನ್ನಾಗಿ ಕಾಣಿಸ್ಕೊಳ್ತಾರೆ ಎಲ್ಲರೂ ಕೂಡ. ಸೊ ಅದರಲ್ಲಿ ಬಿಗ್ ಬಾಸ್ನಲ್ಲಿ ಒಬ್ಬರು ಕಂಟೆಸ್ಟೆಂಟ್ ಆಗಿರುವಂತಹ ತನಿಷಾ ಅವರಿಗೆ ಡಿಸೈನರ್ ಆಗಿರುವಂತಹ ಶಿಲ್ಪಾ ಪೂಜಾರಿ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವ್ರ ಜೊತೆನೆ ಒಂದಿಷ್ಟು ವಿಚಾರಗಳನ್ನು ಮಾತನಾಡೋಣ. Ma'am, hi ma'am.
Hi.
ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ, ನೀವು?
ಸೂಪರ್ ಆಗಿದ್ದೀರಿ ಮ್ಯಾಮ್. ಫಸ್ಟ್ ಆಫ್ ಆಲ್ ನಾವು ಹೇಳಬೇಕು, ತನಿಷಾ ಅವರಿಗೆ ನೀವು ಡಿಸೈನಿಂಗ್ ಮಾಡ್ತಾ ಇದ್ದೀರಾ ಕಾಸ್ಟ್ಯೂಮ್ಗಳನ್ನೆಲ್ಲ. ಸೊ ಅವರು ಈಗ ಹೆಂಗೆ ಆಡ್ತಾ ಇದ್ದಾರೆ ಬಿಗ್ ಬಾಸ್ ಅಲ್ಲಿ, ಅದ್ರ ಬಗ್ಗೆ ಹೇಳೋದಾದ್ರೆ ಓಪನಿಂಗ್ ಅಲ್ಲಿ?
ಓಕೆ, ಅವರು ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ. ಅವ್ರಿಗೆ ಆಲ್ರೆಡಿ ಬೆಂಕಿ ಅಂತ ಟೈಟಲ್ ಬೇರೆ ಕೊಟ್ಬಿಟ್ಟಿದ್ದಾರೆ. ಸೊ ತುಂಬ ಸ್ಟ್ರೈಟ್ ಫಾರ್ವರ್ಡ್ ಇದ್ದಾರೆ, ಯಾವುದನ್ನು ಮನಸ್ಸಲ್ಲಿ ಇಟ್ಕೊಳ್ತಾ ಇಲ್ಲ. ಸೊ ಚೆನ್ನಾಗಿ ಆಡ್ತಾ ಇದ್ದಾರೆ. ಆ್ಯಂಡ್ ನನ್ಗೆ ಗೊತ್ತಿರೋ ಸರ್ಕಲ್ಸಲ್ಲೆಲ್ಲನೂ ಅವ್ರ ಬಗ್ಗೆ ಒಳ್ಳೆ ಫೀಡ್ಬ್ಯಾಕ್ ಬರ್ತಾ ಇದೆ ನನಗೆ. ತುಂಬ ನನ್ನ ಫ್ರೆಂಡ್ಸ್ ಆಗಿರಲಿ, ನನ್ನ ಕೊಲೀಗ್ಸ್ ಆಗಿರಲಿ, ಆ್ಯಂಡ್ ನಂದು ಕ್ಲೈಂಟ್ಸ್ಗಳೆಲ್ಲನೂ ತುಂಬ, ನಾನು ಅಪ್ಡೇಟ್ಸ್ ಹಾಕ್ತಾ ಇರ್ತೀನಲ್ವಾ ವಾಟ್ಸಪ್ಪಲ್ಲಿ, ಸೊ ಆವಾಗ ಅವ್ರದ್ದು ಒಪಿನಿಯನ್ ತುಂಬ ಚೆನ್ನಾಗಿ ಬರ್ತಾ ಇದೆ. ಅವ್ರಿಗೆ ಹುಷಾರಿಲ್ಲ ಅಂತ ಹೇಳಿದಾಗ ಎಲ್ಲರೂ ಕೇಳ್ತಾ ಇದ್ರು, ಯಾಕೆ, ಏನಾಯಿತು, ಯಾಕೆ ಬರ್ತಾ ಇಲ್ಲ ಅಂತ.
ಹೌದು ಹೌದು ಮ್ಯಾಮ್, ಇನ್ನು ಅವರಿಗೆ ನೀವು ಕಾಸ್ಟ್ಯೂಮ್ ಡಿಸೈನಿಂಗ್ ಮಾಡ್ತಾ ಇದ್ದೀರಾ. ಸೊ ಟೈ not ಅನ್ನುವಂಥ ಒಂದು ನೀವು ಏನು ಸ್ಟುಡಿಯೋ ಕೂಡ ಇಟ್ಕೊಂಡಿರುವಂಥದ್ದು ಮೋದಿ ರೋಡಲ್ಲಿ. ಸೊ ಇದು ಎಷ್ಟು ವರ್ಷದಿಂದ ನಡ್ಸ್ಕೊಂಡು ಬರ್ತಾ ಇದ್ದೀರಾ ನೀವು ಅಂತ?
ಹೌದು, ಇದು ನಾವು ಆಲ್ಮೋಸ್ಟ್ 8 ಇಯರ್ಸಿಂದ ಮಾಡ್ತಾ ಇದ್ದೀವಿ. ಸೊ ನಮ್ಮದು ಮೇನ್ ಬ್ರಾಂಚ್ ಬಂದು ಬಸವೇಶ್ವರ ನಗರಲ್ಲಿದೆ. ಸೊ ಇದು ಸೆಕೆಂಡ್ ಬುಟಿಕ್ ನಮ್ಮದು. ಸೊ ಇಲ್ಲಿ ಇವಾಗ 1 ಇಯರ್ ಆಯಿತು ಮಾಡಿ.
1 ಇಯರ್ ಆಯಿತು. ಓಕೆ, ಹೇಗಿದೆ ಮ್ಯಾಮ್ ರೆಸ್ಪಾನ್ಸ್ ಎಲ್ಲ ಹೇಗಿದೆ?
ನಮಗೆ ಡೇ ಒನ್ನಿಂದನೂ ರೆಸ್ಪಾನ್ಸ್ ತುಂಬಾ ಚೆನ್ನಾಗಿದೆ. ಕ್ಲೈಂಟ್ಸ್ ಜೊತೆಗೆ ನಾವು ಸೆಲೆಬ್ರಿಟೀಸ್ಗಳಿಗೂ, ಮೂವೀಸಿಗೆ, ಸೀರಿಯಲ್ಸಿಗೆ ಹೀಗೆಲ್ಲ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಫೇಮ್ ಬರ್ತಾ ಇದೆ. ಆ್ಯಂಡ್ ಇವಾಗ ಬಿಗ್ ಬಾಸಲ್ಲಿ ಸೀಸನ್ 10ರಲ್ಲಿ ತನಿಷಾ ಅವರಿಗೆ ಮಾಡ್ತಾ ಇರೋದು ತುಂಬ ಚೆನ್ನಾಗಿ ರೆಸ್ಪಾಂಡ್ ಬರ್ತಾ ಇದೆ. ಆ್ಯಂಡ್ ಇದಕ್ಕಿಂತ ಮುಂಚೆ ನಾವು ಸೀಸನ್ 7ಅಲ್ಲಿ ದುನಿಯಾ ರಶ್ಮಿಗೂ ಮಾಡಿದ್ವಿ.
ಓಕೆ ಓಕೆ, ಅಂದರೆ ಅಲ್ಲಿಂದ ಈ ಒಂದು ಸೀಸನ್ ತನಕ ಸಾಕಷ್ಟು ಈಗ ಏನು ಮೆಟೀರಿಯಲ್ ಅಲ್ಲಿ ಇರ್ಬೋದು, ಬಟ್ಟೆ ಮೆಟೀರಿಯಲ್ ಸಾಕಷ್ಟು ಡಿಫ್ರೆನ್ಸ್ ಆಗಿರುತ್ತೆ.
ಹೌದು.
ಸೊ ಈ ತನಿಷಾ ಅವ್ರಿಗೆ ಯಾವ ಥರದ ಕಾಸ್ಟ್ಯೂಮ್ಸ್ ತುಂಬ ಇಷ್ಟ ಆಗುತ್ತೆ ಆ್ಯಂಡ್ ಇವಾಗ ಯಾವ ಥರ ಮಾಡ್ತಾ ಇದ್ದೀರಾ ಅವರಿಗೆ?
ಅವರಿಗೆ ಪ್ರಿಫರೇಬ್ಲಿ ಸ್ಯಾರೀಸ್ ತುಂಬ ಲೈಕ್ ಮಾಡ್ತಾರೆ, because ಅವರನ್ನು ಅವ್ರ ಫ್ಯಾನ್ ಅವರು ಲೈಕ್ ಮಾಡೋದು ಸ್ಯಾರೀಸಲ್ಲೇ. ಸೊ ಅವ್ರು ಮೊದಲೇ ನನಗೆ ಮೀಟ್ ಆದಾಗ ಲೈಕ್ ಈ ಥರ ಎಲ್ಲ ಅವ್ರದ್ದು ರಿಕ್ವೈರ್ಮೆಂಟ್ ಇದೆ ಅಂತ ಹೇಳಿದರು. ಸೊ ಅದಕ್ಕೆ ತಕ್ಕಂಗೆ ನಾವು ಮೇನ್ ಕಾನ್ಸೆಪ್ಟ್ ಸ್ಯಾರಿ ಇಟ್ಕೊಂಡು ಸ್ಯಾರಿ ಬೇಸ್ಡೇ ನಾವು ಡಿಸೈನ್ಸ್ ಮಾಡ್ತಾ ಇದ್ದೀವಿ.
ಓಕೆ, ಅಂದರೆ ಎಷ್ಟು ವರ್ಷದಿಂದ ಅವರಿಗೆ ನೀವು ಡಿಸೈನ್ ಮಾಡ್ತಾ ಇದ್ದೀರಾ, ಅಥವಾ ಬಿಗ್ ಬಾಸ್ ಹೋದ್ಮೇಲೆನಾ ಅಥವಾ ಮುಂಚೆನೂ?
ಮುಂಚೆ ಅವ್ರು ನಮ್ಮ ಹತ್ರ ಕನೆಕ್ಟ್ ಆಗಿದ್ರು. ಸೊ ಅವ್ರದ್ದು ಏನಾದರೂ ಸ್ಮಾಲ್ ರಿಕ್ವೈರ್ಮೆಂಟ್ಸ್ ಏನಾದರೂ ಇದ್ದಾಗೆಲ್ಲ ಕನೆಕ್ಟ್ ಮಾಡ್ಕೊಂಡು ನಮ್ಮನ್ನು ಕಾಂಟ್ಯಾಕ್ಟ್ ಆಗ್ತಾಯಿದ್ರು. ಇವಾಗ ಬಿಗ್ ಬಾಸಿಂದಾಗಿ ತುಂಬ ಜಾಸ್ತಿ ಪರಿಚಯ ಆದಾಗೆ ಆಯಿತು.
ಹೌದು ಹೌದು ಮ್ಯಾಮ್, ಇನ್ನೊಂದು ವೀಕೆಂಡ್ ಬಂದಾಗ ಒಂದು ಭಯ ಇರುತ್ತೆ, ಅಂದ್ರೆ ನಿಮಗೂ ಒಂದಿಷ್ಟು ಚಾಲೆಂಜಸ್ ಇದ್ದೇ ಇರುತ್ತೆ, ಯಾವ ಬಟ್ಟೆಯಪ್ಪ ಈ ಸಲ ಹೆಂಗ್ ರೆಡಿ ಮಾಡೋದು ಅಂತ.
ಎಕ್ಸಾಕ್ಟ್ಲಿ.
ಸೊ ಆ ಚಾಲೆಂಜಸ್ ಅನ್ನ ಹೇಗೆ ಫೇಸ್ ಮಾಡ್ತೀರಾ?
ಹೌದು.
ಜೊತೆಗೆ ಹೇಗೆ ಒಂದು ಡಿಸೈನ್ ಅನ್ನು ಹೇಗೆ ನೀವು ರೆಡಿ ಆಗ್ತೀರಾ, ನಿಮ್ಮ ಮೆಂಟಲಿ ಆಗಿ ಹೇಗೆ ರೆಡಿ ಆಗ್ತೀರಾ ನೀವು?
ಸಿ, ನಮ್ಗೆ ಆ್ಯಕ್ಚುಲಿ ವೀಕೆಂಡ್ ಬಂದಾಗ ಎಲ್ಲರೂ ಅಲ್ಲಿ ಚೆನ್ನಾಗಿ ಕಾಣಬೇಕು ಅನ್ನೋದಿರುತ್ತೆ. ಅದು ಮೇಯ್ನ್ ಆಗಿ ಸುದೀಪ್ ಸರ್ ಮುಂದೆ ಬಂದಾಗ ಅವ್ರು ಕಂಫರ್ಟೇಬಲ್ ಆಗಿರಬೇಕು ಆ್ಯಂಡ್ ಸ್ಟ್ಯಾಂಡ್ ಔಟ್ ಆಗಬೇಕು ಆ್ಯಂಡ್ ಸೆಂಟರ್ ಆಫ್ ಅಟ್ರಾಕ್ಷನ್ ಅಂತ ಮೇಯ್ನ್ ಫೋಕಸ್ ಮಾಡೋದು ಇರುತ್ತೆ ಅವರಿಗೆ. ಸೊ ಒಂದೊಂದು ಸಲ ಒಬ್ಬೊಬ್ರದ್ದು ಫೀಡ್ಬ್ಯಾಕ್ ಚೆನ್ನಾಗಿದೆ ಅಂತ ಬಂದರೆ, ಇನ್ನೊಬ್ರದ್ದು ಫೀಡ್ಬ್ಯಾಕ್ ಅಷ್ಟೊಂದು ಚೆನ್ನಾಗಿರಲಿಲ್ಲ, ಆ ಥರ ಮಾಡ್ಬೋದಿತ್ತು, ಈ ಥರ ಮಾಡ್ಬೋದಿತ್ತು ಅಂತೆಲ್ಲ ರೆಸ್ಪಾನ್ಸ್ ಬರುತ್ತೆ ನಮಗೆ. ಸೊ ಆವಾಗ ಆ್ಯಕ್ಚುಲಿ ನೆಕ್ಸ್ಟ್ ಸೀಸನ್ಗೆ, ನೆಕ್ಸ್ಟ್ ವೀಕಿಗೆ ಮಾಡಬೇಕಾದ್ರೆ ಏನಪ್ಪ ಮಾಡೋದು ಅನ್ನೋ ಥರ ಬಂದ್ಬಿಡುತ್ತೆ. ಸೊ ಅದನ್ನೆಲ್ಲ ಇರುತ್ತೆ, ಚಾಲೆಂಜಿಂಗ್ ಆಗಿ 100% ಇದ್ದೇ ಇರುತ್ತೆ. ಕಲರ್ ರಿಪೀಟ್ ಆಗಬಾರ್ದು, ಅದನ್ನೆಲ್ಲ ಕಾನ್ಸಂಟ್ರೇಟ್ ಮಾಡಬೇಕಾಗತ್ತೆ. ಆ್ಯಂಡ್ ಅವರು ಹಾಕಿದ ಮೇಲೆ ಸ್ಲಿಮ್ ಆಗಿ ಕಾಣಬೇಕು, ಚೆನ್ನಾಗಿ ಕಾಣಬೇಕು ಅನ್ನೋದು ಮೇಯ್ನ್ ಫೋಕಸ್ ಮಾಡ್ಕೊಂಡು ಮಾಡ್ತೀವಿ.
ಓಕೆ, ಅಂದ್ರೆ ಬಿಗ್ ಬಾಸ್ ಸ್ಟಾರ್ಟಿಂಗ್ ಅಲ್ಲೇ ನಿಮ್ಗೆ ಏನು ಅವರು ಈ ತರ ಈ ತರ ಬೇಕು ನನಗೆ ಅಂತ ಹೇಳಿರ್ತಾರಾ ಅಥವಾ ಹೇಗೆ?
ಅಂದರೆ ಅವರು ನಮಗೆ ಇವಾಗ ಕಾನ್ಫಿಡೆನ್ಷಿಯಲ್ ಆಗೇ ಇತ್ತು ಅದು, ಯಾವತ್ತಿದ್ರು ಅದು ಹೊರಗೆ ಹೋಗೋ ಥರ ಇರಲ್ಲ. ಬಟ್ ನಮ್ಗೆ ಇವಾಗ ಅವ್ರದ್ದೊಂದು ಟೇಸ್ಟ್ ಗೊತ್ತಿರುತ್ತಲ್ವ, ಪ್ರೀವಿಯಸ್ ನಾವು ಮಾಡಿರ್ತೀವಿ. ಸೊ ಅವ್ರನ್ನ ಯಾವ ಥರ ನೋಡ್ಲಿಕ್ಕೆ ಇಷ್ಟಪಡ್ತಾರೆ ಜನರು, ಅವ್ರು ಇಷ್ಟಪಡೋದಕ್ಕಿಂತಲೂ ಅವ್ರನ್ನ ನೋಡೋರು ಇಷ್ಟಪಡೋ ಥರ ಇರಬೇಕು. ಆ್ಯಂಡ್ ಮೋರ್ ಓವರ್ ಅವರಿಗೆ ಕಂಫರ್ಟ್ ಇರಬೇಕು ಹಾಕಿದಾಗ, because ಅವ್ರದ್ದು ಬಾಡಿ ಟೈಪ್ ಏನಿದೆಯೋ ಅದನ್ನೆಲ್ಲ ನಾವು ಸ್ಟಡಿ ಮಾಡಿರ್ತೀವಿ. ಇವಾಗ ಕೆಲವರು ಸಣ್ಣ ಇರ್ತಾರೆ, ಕೆಲವರು ದಪ್ಪ ಇರ್ತಾರೆ. ಸೊ ಇವರು ಹಾಗೆ ನೋಡ್ಲಿಕ್ಕೆ ಹೋದರೆ she is like ಸ್ವಲ್ಪ ಹೆಲ್ದಿಯರ್ ಸೈಡೇ ಇದ್ದಾರೆ. ಸೊ ಆ ಥರ ಇರಬೇಕಾದ್ರೆ ಅವರು ಮೋರ್ ಕಾನ್ಷಿಯಸ್ ಆಗ್ತಾರೆ ಆ್ಯಕ್ಚುಲಿ. ಲೈಕ್ ಡ್ರೆಸ್ ಹಾಕಿದಾಗ ತುಂಬ ಡೀಪ್ ಆಗಬಾರ್ದು ಆ್ಯಂಡ್ ಮೋರ್ ರಿವೀಲಿಂಗ್ ಇರಬಾರ್ದು, ಆ ಥರ ಎಲ್ಲ ಇರುತ್ತೆ. ಸೊ ಅದನ್ನೆಲ್ಲ ನಾವು ಮೊದಲು ಸ್ಟಡಿ ಮಾಡಿರ್ತೀವಿ. ಸೊ ಹಾಗಾಗಿ ಅದರ ಪ್ರಕಾರನೇ ಡಿಸೈನ್ ಮಾಡಿರ್ತೀವಿ.
ಓಕೆ, ಅಂದ್ರೆ ಮ್ಯಾನುಫ್ಯಾಕ್ಚರ್ ಎಲ್ಲ ಎಲ್ಲಿ ಆಗೋದು? ಇಲ್ಲೇ ಆಗುತ್ತಾ ಅಥವಾ ಹೇಗೆ ಸಪ್ರೇಟ್ ಆಗಿ ಒಂದು ಪ್ಲೇಸ್ ಅಂತ ಇದೆಯಾ?
ಹೌದು. ಇಲ್ಲ, ನಮ್ದು ಇಲ್ಲೇ ಇದೆ, ಮಾಸ್ಟರು ಇಲ್ಲೇ ಇದ್ದಾರೆ, ಟೇಲರ್ಸ್ ಇದ್ದಾರೆ, ಎಲ್ಲ ಇಲ್ಲೇ ಪ್ರೊಡಕ್ಷನ್ ಮಾಡ್ತೀವಿ. ಫ್ಯಾಬ್ರಿಕ್ ಮಾತ್ರ ಹೊರಗಡೆಯಿಂದ ಸೋರ್ಸ್ ಮಾಡ್ಕೊಂಡು ಬರ್ತೀವಿ.
ಹ್ಮ್ ಹ್ಮ್ ಓಕೆ, ಅಂದ್ರೆ ಜಾಸ್ತಿಯಾಗಿ ಅವ್ರಿಗೆ ಯಾವ್ದು ಕಳಿಸ್ತೀರಾ ನೀವು? ಅಂದ್ರೆ ಫ್ಯಾಬ್ರಿಕ್ ಮೆಟೀರಿಯಲ್ ಅಥವಾ ಹೆಂಗೆ ಅವ್ರಿಗೆ ಕಳಿಸ್ತಾ ಇರ್ತೀರಾ?
ಇವಾಗ ನಮ್ಮ ಹತ್ರ ಇಲ್ಲೇ ಇದೆ ಕೆಲವೊಂದೊಂದು ಹಾಕಿರೋ ಬಟ್ಟೆಗಳು ಅವ್ರ ಹತ್ರ. ಸೊ ಇವಾಗ ನಾವು ಹೋದಾಗ ಅಲ್ಲಿ ಫ್ಯಾಬ್ರಿಕ್ ಫ್ಯಾಬ್ರಿಕಲ್ಲೇ ತೊಗೊಂಬಂದು ಮತ್ತೆ ಅದಕ್ಕೆ ತಕ್ಕಂಗೆ ಬ್ಲೌಸಿಗೆ ಏನು ಬೇಕು ಕಾಂಟ್ರಾಸ್ಟ್ ಆ ಥರ ಎಲ್ಲ ಪ್ಲ್ಯಾನ್ ಮಾಡಿನೇ ಡಿಸೈನ್ ಮಾಡಿ ಮಾಡಿ ಕಳಿಸ್ತೀವಿ.
ಹ್ಮ್ ಹ್ಮ್ ಓಕೆ, ಅಂದ್ರೆ ಇಲ್ಲಿ ಸ್ಟುಡಿಯೋಗೆಲ್ಲ ಬಂದು ಮುಂಚೆ ಎಲ್ಲ ಮಾತಾಡಿ ಎಲ್ಲ ಹೋಗಿದ್ರಾ? ಅಂದ್ರೆ ತನಿಷಾ ಅವರು ನನ್ಗೆ ಇದೇ ತರ ಬೇಕು ಹಿಂಗೆ ಹೇಗೆ ಅಂತ.
ಎಕ್ಸಾಕ್ಟ್ಲಿ. ಹಾಂ, ಹೌದು ಹೌದು. ಹಾಂ, ಶಿಲ್ಪ ಪ್ಲೀಸ್ ನೋಡ್ಕೊಳ್ಳಿ, ಚೆನ್ನಾಗಿ ಮಾಡಿ, ಯಾಕಂದರೆ ಅಲ್ಲಿ ಹೋದ್ಮೇಲೆ ನನಗೆ ಮಾತಾಡ್ಲಿಕ್ಕೆ ಸಿಗಲ್ಲ, ನಾನು ಸಣ್ಣ ಆಗ್ಬೋದು, ದಪ್ಪ ಆಗ್ಬೋದು, ಏನಾದರೂ ಇರ್ಬೋದು, ಬಾಡಿ ವೇರಿಯೇಷನ್, ನೀವು ನೋಡ್ಕೊಂಡು ನನ್ನನ್ನು ಜಡ್ಜ್ ಮಾಡ್ಕೊಂಡು ಮಾಡಿ ಅಂತೆಲ್ಲ ಹೇಳಿದ್ದು.
ಹೌದು, ಮತ್ತೊಂದಂದ್ರೆ ಈಗ ಫ್ಯಾಷನ್ ಅಂತ ಬಂದಾಗ ಇವತ್ತಿದ್ದದು ನಾಳೆ ಇರಲ್ಲ, ನಾಳೆ ಒಂದು ಇನ್ನೊಂದು ಬಂದಿರತ್ತೆ.
ಎಕ್ಸಾಕ್ಟ್ಲಿ.
ಸೊ ಹಾಗೆ ನೀವು ಹೇಗೆ ಪ್ರಿಪೇರ್ ಆಗ್ತೀರಾ? ಅಂದ್ರೆ ನೀವು ನೋಡ್ತಾ ಇರ್ತೀರಾ ಸೋಷಿಯಲ್ ಮೀಡಿಯಾದಲ್ಲಿ ಈ ತರ ಈ ತರ ಅಂತ ಕಾಸ್ಟ್ಯೂಮ್ಗಳನ್ನ ಹೇಗೆ ಅಂತ?
ಹೌದು. ಹಾಂ, ಇವಾಗ ಸ್ಟೈಲ್ ಸೈಟ್ಸ್ ಇರುತ್ತೆ, ಸುಮಾರು ಸ್ಟೈಲ್ ಸೈಟ್ಸ್ ಇರುತ್ತೆ, ಅದನ್ನು ಫಾಲೋ ಮಾಡ್ತಾ ಇರ್ತೀವಿ. ಆ್ಯಂಡ್ ಸೋಷಿಯಲ್ ಮೀಡಿಯಾದಲ್ಲೂ ಅಷ್ಟೇ ಅಪ್ಗ್ರೇಡ್ ಆಗ್ತಾ ಇರುತ್ತೆ. ಸೆಲೆಬ್ರಿಟೀಸ್ ಇರ್ಬೋದು, ಯಾರೇ ಆದರೂ ಒಂದೊಂದು ಒಂದೊಂದು ಹಾಕ್ತಾ ಇರ್ತಾರೆ ನ್ಯೂ ನ್ಯೂ ಟ್ರೆಂಡ್ ಅಂತ ಹೇಳ್ಕೊಂಡು. ಸೊ ಅದನ್ನೆಲ್ಲ ಫಾಲೋ ಮಾಡ್ಕೊಂಡು ಇನ್ಸ್ಪಿರೇಷನ್ ಆಗಿ ತಗೊಂಡು ಅದರ ಬೇಸ್ಡ್ ಆನ್ ಡಿಸೈನ್ ಮಾಡ್ತೀವಿ.
ಓಕೆ, ಅಂದ್ರೆ ಒಂದು ಕಾಸ್ಟ್ಯೂಮ್ಗೆ ಎಷ್ಟು ಟೈಮ್ ತಗೊಳ್ತೀರಾ ನೀವು? ಈಗ ತನಿಷಾ ಅವರನ್ನ ತಗೊಂಡ್ರೆ ಅವ್ರಿಗೆ ಈಗ ಒಂದು ಬಟ್ಟೆ ಬೇಕು ಅಂತ ಅಂದ್ರೆ ಎಷ್ಟು ಟೈಮ್ ತಗೊಳ್ತೀರಾ?
ನಮ್ಮ ಹತ್ರ ಇವಾಗ ಟೈಮ್ ಇರೋದೇ ಇಲ್ಲ ಆ್ಯಕ್ಚುಲಿ. ಒನ್ ವೀಕಲ್ಲಿ 2 ಡೇ 2 ಕಾಸ್ಟ್ಯೂಮ್ಸ್ ಕಳಿಸ್ಬೇಕಂದ್ರೆ ಅರ್ಲಿಯೆಸ್ಟ್ ಅಂದರೆ ಥರ್ಸ್ಡೇ ಒಳಗಡೆ ನಾವು ಕಳಿಸ್ಲೇಬೇಕು. ಸೊ ನಮಗೆ ಸಿಗೋದು Sunday, Monday, Tuesday, Wednesday, Thursday, 5 days ಸಿಗುತ್ತೆ.
ಅಂದ್ರೆ ನೀವೇ ಹೋಗ್ತೀರಾ ಅಲ್ಲಿಗೆ ಅಥವಾ ಅವರ ಫ್ಯಾಮಿಲಿ ಕೊಟ್ಟು ಆ ಥರನಾ?
ಇಲ್ಲ ಇಲ್ಲ, ನಾವು ಹೋಗಲ್ಲ, because ಅವ್ರ ಫ್ರೆಂಡನ್ನು ನನಗೆ ಕಮ್ಯುನಿಕೇಟ್ ಮಾಡಲಿಕ್ಕೆ ಬಿಟ್ಟಿದ್ದಾರೆ. ಸೊ ಅವ್ರ ಥ್ರೂನೇ ನಾವು ಮಾಡ್ತಾ ಇದ್ದೀವಿ, because ನಾವು ಇಲ್ಲಿ ಬ್ಯುಸಿ ಇರ್ತೀವಿ, ಕ್ಲೈಂಟ್ಸ್ ಇರ್ತಾರೆ. ಸೊ ಅದನ್ನ ಅವ್ರು ಮ್ಯಾನೇಜ್ ಮಾಡ್ತಾ ಇದ್ದಾರೆ. ನಾವೇನಿದೆಯೋ ಫ್ಯಾಬ್ರಿಕ್ ಸೋರ್ಸ್ ಮಾಡೋದು, ಕಾಸ್ಟ್ಯೂಮ್ಸ್ ರೆಡಿ ಮಾಡೋದು, ರೆಡಿ ಮಾಡಿದ್ಮೇಲೆ ಅವ್ರಿಗೆ ಇನ್ಫಾರ್ಮ್ ಮಾಡ್ತೀವಿ, ಅವ್ರು ಬಂದು ಕಲೆಕ್ಟ್ ಮಾಡ್ಕೊಂಡು ಹೋಗ್ತಾರೆ, ಡ್ರಾಪ್ ಮಾಡ್ತಾರೆ, ಮತ್ತೆ ಅಲ್ಲಿಂದ ಪಿಕಪ್ ಮಾಡ್ತಾರೆ, ಆ ಥರ.
ಓಕೆ, ಅಂದ್ರೆ ಈಗ ಕಾಸ್ಟ್ಲಿಯೆಸ್ಟ್ ಬಟ್ಟೆ ಅವರಿಗೆ ನೀವು ಕಳ್ಸಿರೋದು ಯಾವುದು ಇದುವರೆಗೆ?
ಇದುವರೆಗೆ ಮಾಡಿರೋದ್ರಲ್ಲಿ ಅವರಿಗೆ ಡೇ 1 ಓಪನಿಂಗಿಗೆ ಮಾಡಿರೋದು, ಆ್ಯಂಡ್ then ಅದರ ನೆಕ್ಸ್ಟ್ 2 ಮಾಡಿರೋದು, ಇನ್ ಬಿಟ್ವೀನ್ ಎಲ್ಲನೂ ಕಾಸ್ಟ್ಲಿಯೆಸ್ಟೇ ಇದೆ. ಅಪ್ ಟು 15 ತನಕ ಬರುತ್ತೆ ನಮಗೆ, 15,000 ತನಕ ಆಲ್ ಟುಗೆದರ್, ಸ್ಟಿಚಿಂಗ್, ಫ್ಯಾಬ್ರಿಕ್ ಆ ಥರ ಎಲ್ಲ ನೋಡಿದಾಗ. ಅದಕ್ಕಿಂತ ಜಾಸ್ತಿ ಹೋಗಿರೋದು ಇದೆ.
ಓಕೆ, ಇನ್ನಾಯ್ತು, ಇನ್ ಬಂತಲ್ಲ ವೀಕೆಂಡ್ ಬಂತು, ಸೊ ರೆಡಿ ಆಗ್ತಾ ಇದೆಯಾ ಹೇಗೆ?
ಎಕ್ಸಾಕ್ಟ್ಲಿ ರೆಡಿ ಆಗ್ತಾ ಇದೆ. ಇವತ್ತು ಸಂಜೆ ಅಷ್ಟೊತ್ತಿಗೆ ರೆಡಿ ಆಗಬೇಕು, ಸೊ that ನಾಳೆ ನಾವು ಅವರಿಗೆ ಕಳಿಸ್ಬೇಕು.
ಮುಂಚಿತವಾಗಿ ಎಲ್ಲ ನೀವು ರೆಡಿ ಮಾಡ್ಕೋಬೇಕಲ್ವಾ ಮ್ಯಾಮ್? ಇಲ್ಲಾಂದ್ರೆ ಸಡನ್ ಆಗಿ ಭಾರಿ ಕಷ್ಟ ಆಗುತ್ತೆ. ಓಕೆ, ಆಯ್ತು, ಇನ್ನು ವೀಕೆಂಡ್ ಬರುತ್ತೆ. ಸೊ ನಿಮ್ಗೆ ಅಂದ್ರೆ ಕಾನ್ಫಿಡೆಂಟ್ ಇದೆಯಾ ಅಂದ್ರೆ ಅವರು ಮುಂದೆ ಬರ್ತಾರೆ ನೆಕ್ಸ್ಟ್ ಸೀಸನ್?
ಎಸ್, ಇಲ್ಲಿ ತನಕ ಆಟ ಆಡೋ ರೀತಿ ನೋಡಿದ್ರೆ ಅವ್ರು 100% ಮುಂದೆ ಬರ್ತಾರೆ ಅಂತ ಅನಿಸ್ತದೆ. ಫೈನಲ್ಗೆ ಅಂತೂ 100% ಬರ್ತಾರೆ.
ಓಕೆ, ಸೂಪರ್. ಹಾಗೆ ನಿಮ್ಮ ಮೂಲಕ ಅವ್ರಿಗೊಂದು ವಿಶ್ ತಿಳಿಸಿ ನಮ್ಮ ಚಾನಲ್ ಮುಖಾಂತರ.
ತನಿಷಾ ಅವರೇ, ತುಂಬಾ ಚೆನ್ನಾಗಿ ಆಡ್ತಾ ಇದ್ದೀರಾ, ಇನ್ನೂ ಚೆನ್ನಾಗಿ ಆಡಿ, because ನಿಮ್ಮ ಬಗ್ಗೆ ತುಂಬಾ ಜನರಿಗೆ ತುಂಬಾ ಹೋಪ್ಸ್ ಇದೆ, ತುಂಬಾ ಎಕ್ಸ್ಪೆಕ್ಟೇಷನ್ಸ್ ಇದೆ. ನಿಮ್ಮ ಬಗ್ಗೆ ಇವಾಗ ಗೊತ್ತಿಲ್ಲದ ವಿಷಯ ಎಲ್ಲ ನೀವು ಅಲ್ಲಿ ಹೋದ್ಮೇಲೆ ತುಂಬಾ ಜನರಿಗೆ ರೀಚ್ ಆಗಿದೆ. ನೀವು ಏನು, ನಿಮ್ಮ ಕ್ಯಾರೆಕ್ಟರ್ ಏನು, ನೀವು ಎಷ್ಟು ಕಷ್ಟಪಟ್ಟು ಬಂದಿದ್ದೀರಾ, ಹೇಗೆ ಬೆಳೆದಿದ್ದೀರಾ ಅನ್ನೋದು. ಸೊ ಇನ್ನ ನೀವು ಮುಂದೆ ಬೆಳಿಬೇಕು ಅಂತ ಹೇಳಿದ್ರೆ ನೀವು ಫೈನಲ್ ತನಕ ಬರಲೇಬೇಕು, ವಿನ್ ಆಗಲೇಬೇಕು. Wish you a very good luck.
Thank you so much ma'am, ಎಷ್ಟೊತ್ತು ನಮ್ಮ ಜೊತೆ ಮಾತನಾಡಿದಿರಾ, ಧನ್ಯವಾದಗಳು. ಎಸ್, ನೋಡಿದ್ರಲ್ಲ ವೀಕ್ಷಕರೇ, ಶಿಲ್ಪಾ ಪೂಜಾರಿ ಅವರು ನಮಗೆ ಸಾಕಷ್ಟು ವಿಚಾರಗಳನ್ನು ತಿಳಿಸ್ಕೊಟ್ರು. ತನಿಷಾ ಅವರಿಗೆ ಇಲ್ಲಿಂದನೇ ಡ್ರೆಸ್ಗಳನ್ನು ಇನ್ನು ಕಳಿಸ್ತಾರೆ ವೀಕೆಂಡ್ ಬಂದಾಗ. ನಾವು ನೋಡ್ತಾ ಇರ್ತೀವಿ ಸ್ಕ್ರೀನಲ್ಲಿ, ಸಖತ್ತಾಗಿ ಕಾಣಿಸ್ತಾರೆ ಕೂಡ ಅವರು. ಸೊ ಸ್ಟೈಲಿಶ್ ಆಗಿ ರೆಡಿ ಮಾಡೋರು ನಿಜವಾಗ್ಲೂ ಇವರೇ. ಸೊ ನೋಡಿರ್ತೀರಾ. ಹಾಗಾಗಿ ಸೊ ಹೀಗೆ ಇನ್ನಿತರ ವಿಶೇಷ ಸುದ್ದಿಗಳನ್ನು ನೋಡ್ತಾ ಇರಿ ಈ ಸಂಜೆ ನ್ಯೂಸ್ನಲ್ಲಿ.